ರೀ ಮೇಡಮ್ ಅವ್ರ. ಇಲ್ಲಿ ಬಂದು ನಿಂತ್ಕೋರಿ, ಬಂದು ನಿಂತ್ಕೊಳ್ಳಮ್ಮ.
ಅಯ್ಯಯ್ಯ ಸರ್, ಹೇಳ್ರಿ ಸರ.
ಆರಾಮಾಗಿ ನಿಂತ್ಕೊಂಡು ಟೀ ಕುಡ್ಕೊಂಡು ಕಷ್ಟ ಸುಖ ಮಾತಾಡೋದು ನೀವು. ಅಂದ್ರೆ ನೋಡಕ್ಕೆ ಹಿಂಗೆ ವ್ಯೂ ಪಾಯಿಂಟ್ ಭಾರಿ ಐತಿ, ಮಸ್ತ್ ಐತಿ ನೋಡ್ರಿ. ಮ್ಯಾಲ್ ಸ್ಪೇಸ್ ಐತಿ, ಇಲ್ಲೊಂದು ಮಿರರ್ ಐತಿ. ಮತ್ತು ಇದು ಯಾವುದು ಪ್ರಮೋಷನ್ ವಿಡಿಯೋ ಅಲ್ಲ, ಇದು ನಮ್ಮ ಬಿಲ್ಡಿಂಗ್ ಒಳಗೆ ಇರೋ ಮನಿ, ಅದಕ್ಕೆ ಮಾಡಾಕತ್ತೀನಿ.
ನೋಡಬೇಕು ನಿನ್ನನ್ನೇ ನೆನಪಾದರೆ ತಕ್ಷಣವೇ.
ನಿನ್ನ ದನಿಗಾಗಿ, ನಿನ್ನ ಕರೆಗಾಗಿ, ನಿನ್ನ ಸಲುವಾಗಿ ಕಾಯುವೆ.
ಅವನಿಗೆ ಗೊತ್ತು ಯಾವುದು ತಪ್ಪು ಯಾವ್ದು ಸರಿ ಅಂತ, ಅದಕ್ಕೆ ಅವ ಯಾರಿಗೂ ಏನು ಹೇಳಕ್ಕೆ ಹೋಗಿಲ್ಲ. Guys, welcome back to Crazy Couples channel.
YouTube Channel.
ಬರ್ರಿ ಹಂಗೆ ಸಣ್ಣಗ ಎಲ್ಲಿ ಅಂದ್ರೆ ಸರಿ ತಮ್ನೀಲ್ ನೋಡ್ದಂಗೆ ಬರ್ರಿ ಮೇಡಮ್ ಅವ್ರ. ಇಲ್ಲಿ ಬಂದು ನಿಂತ್ಕೋರಿ, ಬಂದು ನಿಂತ್ಕೊಳ್ಳಮ್ಮ, ಸುಮ್ಮನೆ ರೇಗಾಡ್ಬೇಡ, ಕೂಗಾಡ್ಬೇಡ.
ಅಯ್ಯಯ್ಯ ಸರ್, ಹೇಳ್ರಿ ಸರ. ಹಾಂ, ಮಾತಾಡ್ಸು.
ತಮ್ನೀಲ್ ನೋಡ್ದಂಗೆ ನಿನ್ನೆ ಲಾಗ್ ಬಿಟ್ಟಿಲ್ಲ, ನಿನ್ನೆ ಒಂದಿನ ಡಿಲೇ ಆಯಿತು.
ಹೌದು.
ಅದಕ್ಕೆ ತಮ್ನೀಲ್ ನೋಡ್ದಂಗೆ ಮನೆ ಖಾಲಿ ಐತಂತ ಹೇಳಿದ್ವಲ್ಲ, ಅದೇ ಫಸ್ಟ್ ಏನು ಮಾಡ್ತೀನಿ ಅಂದ್ರೆ ಫಸ್ಟ್ ನಿಮಗೆ ಕರೆಕ್ಟಾಗಿ ಹೋಮ್ ಮನೆ ತೋರಿಸ್ತೀನಿ, ಆಮೇಲೆ ಅದು ಏನು ಡೀಟೇಲ್ಸ್ ಎಲ್ಲ, ಅಡ್ರೆಸ್, ಅದ್ರ ಅಮೌಂಟ್ ಏನೆಲ್ಲ ಮಾತಾಡ್ತೀನಿ. ಫಸ್ಟ್ ಮನೆ ನೋಡ್ಕೊಂಬಿಡ್ರಿ, ಆಮೇಲೆ ನಿಮಗೆ ಓಕೆ ಅಂದ್ರೆ ನೋಡ್ರಿ.
ಮನಿ ಎಲ್ಲೈತಂದ್ರ ನಮ್ಮ ಮನೆಯಲ್ಲಿ ಯಾರೇ.
ಆಮೇಲೆಲ್ಲ ಫಸ್ಟ್ ಹೋಮ್ ಟೂರ್ ಕೊಟ್ಬಿಡ್ತೀನಿ. ಇದೇ ಮನೆ ವಿಂಡೋ ಒಳಗೆ ಒಂದ್ಸಲ ತೋರಿಸ್ತೀನಿ. ಇಲ್ಲಿ ನಿಮಗೆ ಸ್ಲಿಪ್ಪರ್ಸ್ ಬಿಟ್ಕೊಳಕ್ಕೆ ಹೊರಗಡೆ ಕಬೋರ್ಡ್ ಐತಿ, ಇಲ್ಲಿ ಆರಾಮಾಗಿ ಸ್ಲಿಪ್ಪರ್ಸ್ ಬಿಟ್ಕೋಬೋದು. ಗೇಟ್ ಥರ್ಡ್ ಫ್ಲೋರ್ ಒಳಗೆ ಇದೇ ಮನೆ ಮೇನ್ ಡೋರ್. This is ಇದು ಮೇನ್ ಡೋರು. ಬರೀ ಒಳಗೆ ಹೋಗ್ ನೋಡ್ಬೋದು. ನಾ ಇವು ತೊಗೊಂಡು ಹೋಗ್ತಾರೆ ಅವರು. ಇನ್ನೊಂದು ಸ್ವಲ್ಪ ಈ ಫ್ರಿಜ್, ವಾಷಿಂಗ್ ಮಷಿನ್ ಎಲ್ಲ ಬರಲ್ಲ ಮನೆ ಜೊತೆ, ಮತ್ತು ಇವನು ಬರ್ತಾವಂತ ತಿಳ್ಕೊಬೇಡ್ರಿ. ತೊಗೊಂಡು ಹೋಗ್ತಾರೆ ಅವನು. ಇಲ್ಲಿ ಯಾರು ಬಂದ್ಮೇಲೆ ತೊಗೊಂಡು ಹೋಗ್ತಾರೆ. ಲೈಟ್ ಆನ್ ಮಾಡಬೇಕು. ಓಕೆ ಸರಿ, ಕರ್ಬ. ಇದು ಮೇನ್ ಡೋರು. ಇದು ನೋಡ್ರಿ ಹಾಲ್ ನೋಡ್ರಿ, ಇಷ್ಟು ಆರಾಮಾಗಿ ಹಾಲ್ ಐತಿ, ನೋಡ್ಕೊಂಬಿಡ್ರಿ ಫಸ್ಟ್ ಹಾಲು.
ಹಾಲ್ ಇದೆ.
ಇದು ನಿಮ್ಗೆ ಟಿವಿ ಇಟ್ಕೊಳಕ ಒಂದು ಶೋಕೇಸ್ ಥರ.
ಆಮೇಲೆ
ನೋಡ್ರಿ, ಇದಿಷ್ಟು
ಫ್ಯಾನ್ ಐತಿ.
ಫ್ಯಾನ್ ಐತಿ, ಫ್ಯಾನ್ ಇರ್ಬೇಕು.
ಇದು ಫ್ರಿಡ್ಜ್ ಪಾಯಿಂಟ್, ಇದು ಫ್ರಿಡ್ಜ್ ಇಟ್ಕೋಬಹುದು ಇಲ್ಲಿ. ಇದು
ತಡಿ, ವಿಂಡೋ ಆಗಳ ಹೊರಗೆ ತೋರ್ಸಿನಲ್ಲ ನೋಡ್ರಿ, ಎಷ್ಟು ಹಾಲ್ ಐತಿ. ಹಾಲ್ ನಮ್ದು ಎಷ್ಟು ಐತಿ ಅಷ್ಟೇ ಐತಿ, ದೊಡ್ಡದೈತಿ, ಸ್ಪೇಷಿಯಸ್ ಆಗೈತಿ, ನೋ ಪ್ರಾಬ್ಲಮ್, ಆರಾಮಾಗಿ. ನೆಕ್ಸ್ಟ್ ಇಲ್ಲೇ ಹಾಲ್ ಒಳಗೆ ಇದು ದೇವ್ರ ಮನೆ, ದೇವ್ರದ ಒಳಗೆ ನೋಡ್ರಿ.
ದೇವರ ಮನೆ. ನೆಕ್ಸ್ಟ್ ಇಲ್ಲಿ ದೇವರ ಮನೆ ಬಾಜು ಪಕ್ಕದಲ್ಲಿ ಕಿಚನ್.
ಕಿಚನ್.
ಕಿಚನ್ ತೋರಿಸು.
ಕಿಚನ್.
ಹಂಗೆ ಅದಾವು, ತೊಗೊಂಡು ಹೋಗ್ಕಾರ.
ಸಿಂಕ.
ಎಷ್ಟು ಮನೆ ನೋಡ್ಕೋರಿ ನೀವು, ಯಾರ ಬರೋರಿದ್ರೆ ಮನೆ ನೋಡ್ರಿ ನೀಟಾಗಿ. ನೋಡ್ರಿ, ಬರ್ಷನ ಎಲ್ ಶೇಪ್ ಬರ್ಷನ್ ಐತಿ.
ಸಿಂಕ್ ಐತೆ.
ಎಲ್ಲ ನಿಮ್ಗೆ ಪಾತ್ರೆ ಅದು ಇಟ್ಕೊಳಕ್ಕೆ ಎಲ್ಲ ಕಬೋರ್ಡ್ಗಳು, ಫುಲ್ ಫರ್ನಿಚರ್ಡ್ ಐತಿ.
ನಮ್ದು ಹೆಂಗೆ ಐತಲ್ಲ ಹಂಗೆ ಐತಿ. ಅದ ನಮ್ದು ಹೆಂಗೆ ಐತಲ್ಲ.
ನೋಡ್ರಿ, ಇಲ್ಲೆಲ್ಲ ಸ್ಪೇಸ್ ಐತಿ, ಮ್ಯಾಲ್ ಸ್ಪೇಸ್ ಐತಿ, ಈ ಕಡೆ ಸ್ಪೇಸ್ ಐತಿ. ಮತ್ತು ಇಲ್ಲೆಲ್ಲ ಏನಾದರೂ ಇಟ್ಕೋಬೋದು ಆರಾಮಾಗಿ. ಬ್ಯಾಳಿ, ಹಿಟ್ಟ, ತಪ್ ಏನ್ರ.
ಮ್ಯಾಗ ಜವಾರಿನೂ ಐತಿ. ಸಣ್ಣ ಗಡಿ ಜವಾರಿ, ಗಡಿ ಜವಾರಿ.
ಅದೇ ಇವೆರಡು ಜವಾರಿ ಅದಾವು.
ಇಲ್ಲಿ ಏನಾರ
ಇದು ಒಂದು ಮೇನ್ ಕಿಚನ್ಕಾಗ ಇರ್ಬೇಕಾಗಿದ್ದೆ ವಿಂಡೋ, ಅದೇ ಐತಿ. ಇಲ್ಲಿ ದೊಡ್ಡ ವಿಂಡೋನೇ ಐತಿ, ಆರಾಮಾಗಿ ಗಾಳಿ ಗೀಳಿ ಭಾರಿ ಆಗುತ್ತೆ ನೋಡ್ರಿ. ಕಿಟಕಿ ಒಳಗಿಂದನೇ ನೀವು ಇಲ್ಲಿ ಗಂಡ ಹೆಂಡತಿ ಹಿಂಗೆ ಆರಾಮಾಗಿದ್ರೆ ಹಿಂಗೆ ಆರಾಮಾಗಿ ನಿಂತ್ಕೊಂಡು ಟೀ ಕುಡ್ಕೊಂಡು ಕಷ್ಟ ಸುಖ ಮಾತಾಡೋದು ನೀವು. ಅಂದ್ರೆ ನೋಡೋಕೆ ಹಿಂಗೆ ವ್ಯೂ ಪಾಯಿಂಟ್ ಭಾರಿ ಐತಿ, ಮಸ್ತ್ ಐತಿ. ಗಾಳಿ ತೆಗೆದು ಬಿಟ್ರೆ ಏರ್ ಕಂಡೀಷ್ನರ್ ಗಾಳಿ ಐತಿ ನೋಡಿ. ಕಿಟಕಿ ತೆಗೆದು ಬಿಟ್ರೆ ಮಸ್ತಾಗಿ ಏರ್ ಕಂಡೀಷ್ನರ್ ಐತಿ, ನ್ಯಾಚುರಲ್ ಏರ್ ಕಂಡೀಷ್ನರ್ ಇದು. ಕಿಚನ್ ಆಯಿತು. ನೆಕ್ಸ್ಟ್ ಬೆಡ್ರೂಮ್. ಹಾಲ್ ಮಾಡ್ಕೊಂಡ್ರೆ ಇದು ಬಂದ್ಬಿಟ್ಟು ಹಾಲ್. ಹಾಲ್ ಈ ಥರ ಒಂದು ದೊಡ್ಡ ವಿಂಡೋ ಐತಿ. ಸಾರಿ, ಬೆಡ್ರೂಮ್ ಏನೇನು ಅನ್ನಕತ್ಬಿಟ್ಟು ನಾನು. ಬೆಡ್ರೂಮ್ ಒಳಗೂ ಈ ಥರ ಒಂದು ದೊಡ್ಡ ವ್ಯೂ ಐತಿ, ವಿಂಡೋ ಐತಿ. ನೋಡ್ರಿ ಹೆಂಗೆ ಕಾಣಿಸುತ್ತೆ ಈ ಕಡೆ ಎಲ್ಲ. ಥರ್ಡ್ ಫ್ಲೋರ್ ಅಲ್ಲ, ಹೈಟ್ ಒಳಗೆ ಐತಲ್ಲ ಮನೆ, ಹಂಗೆ ಕಾಣಿಸುತ್ತೆ. ಮತ್ತು ಮ್ಯಾಲೆ ನಿಮಗೆ ಸ್ಪೇಸ್ ಐತಿ ಇಲ್ಲಿ ನೋಡ್ರಿ. ಕಬೋರ್ಡ್ಗಳು ಅದಾವು, ಆರಾಮಾಗಿ ಬಟ್ಟೆ ಅವು ಇಟ್ಕೊಳಕ್ಕೆ. ಬೇರೆದವ್ರದ್ದು ಅದಾವು, ಅಷ್ಟೆಲ್ಲ ತೋರ್ಸೋದು ಬೇಡ. ಇಷ್ಟು ಕಬೋರ್ಡ್ ಐತಿ.
ಇಲ್ಲ.
ಇಲ್ಲೊಂದು ಮಿರರ್ ಐತಿ, ಕಬೋರ್ಡು ನೋಡ್ರಿ. ಮ್ಯಾಲೆ ಸ್ಪೇಸ್ ಐತಿ, ಇಲ್ಲೊಂದು ಮಿರರ್ ಐತಿ.
ಇದು ಇದು ಇದು
ಸ್ಟೋರೇಜ್ ಐತಿ ಇಲ್ಲಿ, ನಿಮ್ಗೆ ಏನಾರ ಅವು ಇವು ಏನಾರ ಇಡಾಕ, ಬ್ಯೂಟಿ ಪ್ರಾಡಕ್ಟ್ ಇಡಾಕ.
ಬ್ಯೂಟಿ ಪ್ರಾಡಕ್ಟ್.
ಮತ್ತು ಇಲ್ಲೊಂದು ವಿಂಡೋ ಐತಿ ಸಣ್ಣ, ಮಸ್ತ್ ಐತಲ್ಲ ಸಣ್ಣ. ಇಲ್ಲೊಂದು ವಿಂಡೋ, ಇಲ್ಲೊಂದು ವಿಂಡೋ ಬೆಡ್ರೂಮ್ ಒಳಗೆ.
ಇಲ್ಲಿ ಮೂರು ವಿಂಡೋ.
ಇದು bedroom. Okay, next last bathroom. ಇಲ್ಲಿ ಮತ್ತು washing machine point, washing machine ಏನಾರ ಇದ್ರೆ ನಿಮ್ಮದು ವಾಷಿಂಗ್ ಮಷಿನ್ ಪಾಯಿಂಟು ಐತಿ ಇಲ್ಲೇ. ಇಲ್ಲೇ ಇಟ್ಕೋಬೋದು ವಾಷಿಂಗ್ ಮಷಿನ್. ನೆಕ್ಸ್ಟ್
ಇಲ್ಲೊಂದು ಮಿರರ್.
ಇಲ್ಲೊಂದು ಮಿರರ್ ಐತಿ. ಇದು ಇಲ್ಲಿ ಏನಾರ ಸ್ಟೋರೇಜ್ ಐತಿ ನೋಡ್ರಿ, ಇಷ್ಟು ದೊಡ್ಡದು ಇದು ಐತಿ, ಏನಾದರೂ ಇಟ್ಕೋಬೋದು ನೀವು. ಸ್ಟೋರೇಜ್ಗಂತೂ ಏನು ಕಮ್ಮಿ ಇಲ್ಲ, ಎಲ್ಲ ಕಡೆ ಜಾಸ್ತಿನೇ ಐತಿ. ಹಾಯ್. ಇಲ್ಲಿ ಇದು ನಾವು ಸ್ವಲ್ಪ ಲೈಟ್ ಹಾಕ್ಕೊಂಡ್ರೆ ಇಲ್ಲಿ ಫೇಸ್ ವಾಶ್ ಅದು ಮಾಡ್ಕೊಂಬಂದು ಹೊಡ್ಕೊಳಕ ಏನ. ನೆಕ್ಸ್ಟ್ ಬಾತ್ರೂಮ್. ಬಾತ್ರೂಮ್ ಒಳಗೆ ಇಲ್ಲಿ ವಿಂಡೋ ಬರುತ್ತೆ ನಿಮ್ಗೆ. ಇದು ಎಕ್ಸಾಸ್ಟ್ ಐತಿ ಒಂಥರ. ನೋಡ್ರಿ, ಮ್ಯಾಲಿಗೆ ಏನಾರ ಆರಾಮಾಗಿ ದೊಡ್ಡ ಸ್ಪೇಸ್ ಐತಿ. ಗೀಝರ್ ಪಾಯಿಂಟ್ ಐತಿ. ಗೀಝರ್ ಅಲ್ಲಿಂದ ಇಲ್ಲೊಂದು ಸಿಂಕ್, ಟಾಯ್ಲೆಟ, ನಳ, ಶವರ, ಫ್ಲಶ್ ನೋಡ್ರಿ ಹೆಂಗೈತಿ. ಶವರ.
ಇಲ್ಲ
ಇಲ್ಲಿ ತಳಗ ನಿಂತು ಹಿಂಗೆ ನಳ ಚಾಲು ಮಾಡಕ್ಕೆ ಹೋಗಿ ಒಂದ್ಸಲ ಹಿಂಗೆ ಮ್ಯಾಗ ಬೀಳ್ಸ್ಕೊಂಡಿದ್ದೆ. ಗೊತ್ತಿದ್ದ ಒಂದು ಆರನೇತೆ ಏನಿತ್ತೆ, ಸಿಕ್ಸ್ ಸ್ಟ್ಯಾಂಡರ್ಡ್ ಇದ್ದಾಗ ಗೊತ್ತಿದ್ದಿಲ್ಲಲ್ಲ.
ಇಲ್ಲ ಇಲ್ಲ, ಇಲ್ಲಿ light, bathroom light.
Bathroom light. ಇಷ್ಟ ಐತೆ ನೋಡ್ರಿ ಮನೆ, ಹಿಂಗೈತಿ. 1 BHK ದೊಡ್ಡದೈತಿ ಮನೆ. ಫ್ಯಾಮ್ಲಿಗಂತೂ ಮಸ್ತ್ ಐತಿ ಮನೆ. ಫಸ್ಟ್ ನಾವೇ ಬರಾಕತ್ತಿದ್ವಿ ಇಲ್ಲಿ, ಆಮೇಲೆ ಪ್ಲ್ಯಾನ್ ಕ್ಯಾನ್ಸಲ್ ಆಯ್ತು. ಅದಕ್ಕೆ ನೋಡ್ಕೊಂಬರ್ರಿ.
ನಾ ಹೋಗ್ತೇನೆ ಆರ.
ಮನೆ ಅಂತೂ ನೋಡ್ಕೊಂಡ್ರಿ, ಇದ್ರ ಬಗ್ಗೆ ಮಾತಾಡೋಣಂತೆ. ಲೈಟ್ ಆನ್ ಮಾಡಿ ಬಿಟ್ಟು ಹೊಂಟ್ಬಿಟ್ಟಾಳ ಆಕಿ. ಓಕೆ, ಮನೆ ಅಂತೂ ನೋಡ್ಕೊಂಡ್ರಲ್ಲ. ಡೀಟೇಲ್ಸ್ ಏನಂದ್ರೆ, ಮನೆ ಬಾಡಿಗೆ ಇಲ್ಲಿದು, ಬಾಡಿಗೆ ಕೊಡಲ್ಲ ಮನೆ. ಮನೆ ಓನ್ಲಿ ಲೀಸಿಗಷ್ಟೇ. ಎಷ್ಟು ಹೇಳ್ತಾರಂದ್ರೆ 7.1 ಲ್ಯಾಕ್ ಹೇಳ್ತಾರೆ. ಅಂದ್ರೆ 7,10,000 ಹೇಳ್ತಾರೆ. ನೀವು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ. ಅಡ್ರೆಸ್ ಎಲ್ಲಿ ಅಂದ್ರೆ ಮಾಲ್ ಆಫ್ ಏಷ್ಯಾಯಿಂದ ಒಂದು 2 ಕಿಲೋಮೀಟ್ರ್ ಹತ್ರನೇ ಆಗುತ್ತೆ. ಕಡೆ ಸಹಕಾರ ನಗರ ಹಿಂದೆ ತಿಂಡ್ಲು ಅಂದ್ರೆ ಸ್ವಲ್ಪ ಸುತ್ತಮುತ್ತ ಇದ್ದವ್ರಿಗೆ ಗೊತ್ತಾಗುತ್ತೆ, ದೂರ ಇದ್ದವ್ರಿಗೆ ಗೊತ್ತಾಗಲ್ಲ. ಮಾಲ್ ಆಫ್ ಏಷ್ಯಾ ನಿಯರ್ ಸಹಕಾರ ನಗರ ಹಿಂದೆ ತಿಂಡ್ಲು ಅವ್ರು ವಿರೂಪಾಕ್ಷಪುರ, ಇಲ್ಲಿ ಟೆನ್ನಿಸ್ ಕೋರ್ಟ್ ಹತ್ರ ತಿಂಡ್ಲು ವಿರೂಪಾಕ್ಷಪುರ ಒಳಗೆ ಮನೆ ಇರುವುದು. ಯಾರಾರ ಲೀಸಿಗೆ ಮನೆ ನೋಡಾಕತ್ತಿದ್ರ ಬರ್ಬೋದು. ಬಂದು ನಂಬರ್ ಕೊಟ್ಟಿರ್ತೀನಿ ಅವ್ರದ್ದು, ಅವ್ರ ಜೋಡಿ ಮಾತಾಡಿ ಏನೈತಿ ಬಗೆಹರಿಸೋರಿ.
ಬಗೆಹರಿಸ್ಕೋಬೋದು.
ಮತ್ತು ಇದು ಯಾವುದು ಪ್ರಮೋಷನ್ ವಿಡಿಯೋ ಅಲ್ಲ, ಇದು ನಮ್ಮ ಬಿಲ್ಡಿಂಗ್ ಒಳಗೆ ಇರೋ ಮನೆ, ಅದಕ್ಕೆ ಮಾಡಾಕತ್ತೀನಿ. ಬೇರೆ ಬಿಲ್ಡಿಂಗ್ ಒಳಗಿದ್ರು ಮಾಡ್ತಿದ್ದಿಲ್ಲ. ಮೇಲೆದಿತ್ತಲ್ಲ ನಮ್ಮ ಸಬ್ಸ್ಕ್ರೈಬರ್ ಒಬ್ರಿಗೆ ಹೆಲ್ಪ್ ಆಗಲಿ ಅಂತ ಮಾಡಿದ್ದು. ಇದನ್ನು ನಮ್ಮ ಸಬ್ಸ್ಕ್ರೈಬರ್ ಯಾರಾದರೂ ಒಬ್ರು ಬರ್ತಾರ, ಅವರಿಗೂ ಹೆಲ್ಪ್ ಆಗಲಿ, ಮನೆ ಹುಡ್ಕಾಕತ್ತವ್ರಿಗೆ.
ಮತ್ತೊಂದಿಷ್ಟು ಕೇಳಾಕತ್ತಿದ್ರಿ, ಏನಾರ ಖಾಲಿ ಇದ್ರೆ ಹೇಳ್ರಿ ಅಂತ ನೀವು.
ನೀವೇ ಹೇಳಾಕತ್ತಿದ್ರಿ ಖಾಲಿ ಇದ್ರಿ ಹೇಳ್ರಿ ಅಂತ. ಬೋರ್ಡನ್ನು ಹಾಕಿದ್ರು ಅದೇ ಟೈಮಿಗೆ. ಯಾರು ಬರೋರಿದ್ರೆ ಬರ್ಬೋದು, ನಿಮಗೂ ಹುಡ್ಕ್ಯಾಡ್ತಿರ್ತೀರಿ ಈ ಮನೆ ಲೀಸಿಗೆ. ನಾವು ಅವತ್ತೇ ಇದು ಹಾಕಿದ್ವಿ, ಅವತ್ತೇ ಬಂದ್ಬಿಟ್ರು ಅವರು. ಹಂಗೆ ಖಾಲಿ ಇದ್ರೆ ಹೇಳ್ರಿ ಅಂತ ಹೇಳಿದ್ರಿ, ಅದಕ್ಕೆ ಹೇಳಾಕತ್ತೀನಿ. ನಮ್ಮ ಬಿಲ್ಡಿಂಗ್ ಒಳಗೆ ಇದು ನಮ್ಮ ಮನೆ, ಇದು ಬಾಜು ಖಾಲಿ ಮನೆ.
ಖಾಲಿ ಮನೆ.
ಯಾರ ಇಂಟ್ರೆಸ್ಟ್ ಇದ್ರೆ ಕೊಟ್ಟಿರೋ ನಂಬರ್ಗೆ ಫೋನ್ ಮಾಡಬೇಕು.
ಬರ್ರಿ, ವಿಡಿಯೋನ ಕಂಟಿನ್ಯೂ ಮಾಡೋಣ. ಏನಪ್ಪ ಸೀನ್ ಈಗಂದ್ರೆ, ವಿಡಿಯೋ ಫೋನ್ ನೋಡೋ, ಬರೀ ಫೋನ್ ನೋಡ್ತಾಳೆ ನೋಡ್ರಿ ದೀಪ.
ಎಷ್ಟು ಸುಳ್ಳು ಹೇಳ್ತೀಯಪ್ಪ.
ಸುಮ್ಮನೆ ಖರೆ ತಪ್ಪಾಯ್ತು ತಪ್ಪಾಯ್ತು ಅಂತ ಮಾತು ಮಾತಾಡ್ಬಿಟ್ಟು ನಾನು ತಪ್ಪಾಯ್ತು. ದೀಪ ಒಟ್ಟ ಫೋನ್ ನೋಡಂಗಿಲ್ಲ, ಒಟ್ಟ ಫೋನ್ ನೋಡಂಗಿಲ್ಲ ದೀಪ.
ನಾ ಫೋನೇ ನೋಡಲ್ಲ.
ಫೋನ್ ಅಂದ್ರೆ ಏನಂತ ಗೊತ್ತಿಲ್ಲ ಆಕಿಗೆ, ಇದು ಮ್ಯಾಟ್ರ್ ಅದಿಲ್ಲ.
ಅದ್ರೊಳಗೆ ಏನೇನು ಇರ್ತಾವ ಅಂತಲೇ ಗೊತ್ತಿಲ್ಲ ನನಗೆ.
ಅದ್ರೊಳಗೆ ಏನೂ ಇರಲ್ಲ ಬಿಡು, ನಾವೇ ಇರ್ತೀವಿ ಅದ್ರೊಳಗೆ. ರೀಲ್ಸ್ ಶೂಟ್ ಮಾಡಕತ್ತೀವಿ ದೀಪ, ಈಗ ಒಂದು ಸಾಂಗ್ ಆಡ್ತಾಳ.
2x ಐತದು, ನಿನ್ನ ಮಕ್ಕ ಅಟ್ಟೆ ಕಾಣತೈತಿ.
ಸಾಂಗ್ ಆಡೋಣ.
ಯಾವ ಸಾಂಗ್?
ಹತ್ತೂರಲ್ಲಿ ನಿನ್ನಂಥ ಗಂಡ್ಯಾರಿಲ್ಲಿ ಅಂತ ಸಾಂಗ್ ಕೇಳಿ ನಮ್ಮ ಪಾಪ ಆಡ್ತಿದ್ದ ಅದನ್ನು. ನನ್ನ ರಾಜ್ಕುಮಾರಿ ರಾಜ್ಕುಮಾರ ಅಂತ ಹಾಡೊಂದು ಸಾಂಗ್ ಹಾಡು.
ಕೇಳೀನಿ, ಆದ್ರೆ ಕೇಳೀನಿ, ಬರುದಿಲ್ಲ ಅದು.
ನಿನಗೊಂದು ಇದು ಸಾಂಗ್ ಹಾಡಂತ ಕಮೆಂಟ್ ಮಾಡಿದ್ರಿ ಪಾಪ. ಹಾಂ, ಈ ಸುಂದರ ಬೆಳದಿಂಗಳ
ಯಾವುದು? ಈ ಸುಂದರ ಬೆಳದಿಂಗಳ ಈ ತಂಪಿನ ಅಂಗಳದಲ್ಲಿ ನನ್ನ ನಿನ್ನ ನಡುವಿನಲಿ, ಈ ಸುಂದರ ಬೆಳದಿಂಗಳ ಈ ತಂಪಿನ ಅಂಗಳದಲ್ಲಿ ಹೃದಯದ.
ಕಾಣ ಪೂರಾ ಬರಲ್ಲ ಆಕಿಗೆ, ಅರ್ಧಂಬರ್ಧ ಬರ್ತದ. ಆ ಸಾಂಗ್ ಒಳಗೆ ಮತ್ತೆ ಬೇರೆ ಲೈನ್ ಯಾವಾರ ಬರ್ತಾವ?
ಈಗ ಜಸ್ಟ್ ಒಂದು ರೀಲ್ ಮುಗಿಸ್ಕೊಂಡು ತೆಲಿಬ್ಯಾನ್ ರೀಲ್ಸ್ ಇದು. ಒಂದು ಸ್ಪೀಡ್ ಮಾತಾಡ್ದಂಥದ್ದು ರೀಲ್ಸ. ಏನು ಮಾಡ್ತಾರೆ, ಏನು ಮಾಡ್ತಾರೆ, ಮಾತಾಡ್ಬೇಕು ಮತ್ತೆ ಬರ್ಲಾರ್ತಾರೆ. ಏನೇನು ಏನು ಹೇಳ್ತೀರಿ ನನಗೆ?
ಟೇಕ್ಸ್ ಒಳಗೆ ಇಷ್ಟ ಇರ್ಲ. ಹಾಂ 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 ನೀ ಏನರ ಆಗಳೆ ನಾ ರೀಕ್ರಿಯೇಟ್ ಮಾಡಮ್ಮ. ಹ್ಞೂ, ಸ್ಟಾರ್ಟ್.
ಏನು ರೀ ಏನು ರೀ ಮಾಡ್ತೀನಿ ನನಗೆ? ಏನು ಮಾತಾಡ್ಬೇಕಂದ್ರೆ ರೀಲ್ಸ್ ಮಾಡಿದೈತಿಲ್ಲ ನೀ.
ಹೇಯ್, ಫಸ್ಟಿಂದ
ಫಸ್ಟ್ ಮಾತಾಡ್ತಿ ಆಗಲಿ ಹೇಗೆ.
ಫಸ್ಟಿಂದ ಹೇಳ್ತಿಲ್ಲ. ಪ್ರೇಮ್ ಹೋದ
ಪ್ರೇಮು, ನನಗೆ ಒಂದು ಡ್ರೆಸ್ ಇಷ್ಟ ಆಗೈತಿ,
ಕೊಡಸನ್. ಹಾಂ, ಹೇಯ್ ಮತ್ ಏನೋ ತಾಸಿ ಒಂದು ತಾಸಿ ಒಂದು ಅಕ್ಷರ ಹೇಳ್ಕೋತ ಸ್ಪೀಡ್ ಮಾತಾಡಕ್ಕೆ ಬರಲ್ಲ, ಜಲ್ದಿ ಜಲ್ದಿ ಮಾತಾಡ್ಬೇಕು, ಸ್ಪೀಡ್ ಮಾತಾಡ್ಬೇಕು ಕಲಿ ಸ್ವಲ್ಪ.
ಕೊಡಸ. ನಂಗೆ ಸ್ಪೀಡ್ ಸ್ಪೀಡ್ ಬರ್ತಾನೆ, ನಿನ್ಗೆ ಏನೇನು ತೋರ್ಸಂಗಿಲ್ಲ ನಾನು. ಎದಕ್ಕೆ ತೋರಿಸ್ಬೇಕು ನಿನಗೆ? ನಾನು ಒಂದೇ ಡ್ರೆಸ್ ಕೊಡ್ತೇನೆ ನನಗೆ.
ಮತ್ತು ನೈಸಾ
ನೀನು ಸ್ಪೀಡ್ ಮಾತಾಡಿದ್ರೆ ನಂಗೆ ಕೊಡ್ಸಂಗಿಲ್ಲ ನೀನು. ಅದಕ್ಕೆ ನಿಂಗೆ ನೈಸ್ ಮಾಡ್ಕೊತೀನಿ, ನೈಸ್ ಮಾಡಿ ಇಸ್ಕೊತೀನಿ ನಿನಗೆ.
ಅಮಸಲ ಪಕ್ಕ ನೈಸಾ. ಭಾಳ ದಿನ ಆಗೈತೆ ದೀಪ ಸಾಂಗ್ ಹಾಡಾಕತ್ತಿಲ್ಲ. ಇವತ್ತು ಒಂದು ನಾಲ್ಕೈದು ಸಾಂಗ್ ಹಾಡ್ಸು, ಹಾಡು.
ನಾಲ್ಕೈದಾ?
ಹ್ಞೂ, ಸ್ಟಾರ್ಟ್.
ಹ್ಞೂ.
ಹ್ಞೂ,
ನೆಹರು ಬಾ ನೆಹರು ಬಾ ಟುಡು ನೆಹರು ಬಾ.
ಮೆಹರುಬಾ ಏನು ಮೆಹರುಬಾ ಅದು? ಹೌದಾ? ಹ್ಞೂ ಹ್ಞೂ.
ಹಾಂ. ನಿನ್ನ ದನಿಗಾಗಿ ನಿನ್ನ ಕರೆಗಾಗಿ ನಿನ್ನ ಸಲುವಾಗಿ ಕಾಯುವೆ, ತೀರ ಬಳಿ ಬಂದು ನೀನು ನನಗೊಂದು ಸೂಜಿಗದಂತೆ ಕಾಣುವೆ, ಒಂಟಿಗಿರುವಾಗ ಕುಂದು ನೆಪತೋ ತುಂಟು ನೆಪ ತೋರಿ ಬಂದ ಕನಸೆಲ್ಲ
ತುಂಟು ನೆಪತು
ನಾನು ಅನುರಾಗಿ ನೀನೆ ನನಗಾಗಿ ಎನ್ನುವ ಭಾವನೆ ನನ್ನದು. ಕಣ್ಣಿನಲ್ಲೇನೆ ಹೊಮ್ಮಿದೆ ಕೋಮಲ ಕೋರಿಕೆ, ಮುತ್ತಿನ ಅಂಕಿತ ಬೇಕಲ್ಲ ಒಪ್ಪಂದಕ್ಕೆ.
ಓ ನೈಸ್, ಚಪ್ಪಾಳೆ ಬರಲಿ.
ಏನಾದ್ರು ಹೆಣ್ಮಕ್ಳದಿದ್ರೆ ಚಂದ ಆಕೈತಿ, ಇದು ಗಂಡ್ಮಕ್ಳ ವಯಸ್ಸೈತಲ್ಲ.
ಹ್ಞೂ, ಹೆಣ್ಮಕ್ಳ.
ನೆನಪಿನ ಬೀದಿಯ ಎಲ್ಲ ಗೋಡೆಗೂ ನಿನ್ನದೇ ಹೆಸರಿದೆ, ನಲಿಗೆಯ ತಕರಾರಿನ ಸಣ್ಣ ಕೋಪಕ್ಕೂ ನಿನ್ನದೇ ಮುಗವಿದೆ.
ಎಲ್ಲೇನ
ಎಲ್ಲೇ ನಾ ಹೋದರೂ ಗಮನ ಇಲ್ಲೇ ಇದೆ, ಸನಿಹವೇ ನೀ ಬೇಕೆನ್ನುವ ಹಠವೂ ಹೆಚ್ಚಾಗಿದೆ. ಈಗ ಮೂಡಲಿ ಮತ್ಸರ ಈ ಭೂಮಿ ಆಕಾಶಕ್ಕೆ.
ನಿನ್ನ ದನಿಗಾಗಿ ನಾ ಹಾಡಿದ್ನಿ ಅಂದ್ರೆ ಶಾಕ್ ಆತಾರೆ ಎಲ್ಲರೂ.
2x.
ನಿನ್ನೆ ಇವ್ರಣ್ಣ ಒಂದು ಸಾಂಗ್ ಹಾಡ್ಯಾನಪ್ಪ.
ಚಂದ ಆಡ್ಯಾನ ಅಕ್ಕ? ಚಂದ ಆಡಿಲ್ಲೇನು?
ನಾ ಚಂದ ಹಾಡಿಲ್ಲ ಅಂತ ಅಂದೇ ಇಲ್ಲಿ.
ನಾ ಫಸ್ಟಿಗೆ ನೀನು ಎಲ್ಲ
ನಾ ಏನು ಅನ್ನೋದರ ಕೇಳ. ಹಾಂ, ಇವ್ರು
ಅಲ್ಲ, ನೀ ಫಸ್ಟಿಗೆ ಕೇಳ್ಸಕತ್ತಿದ್ದಿಲ್ಲ ಅದು ಹಾಡ ಯಾರು ಹಾಡ್ಯಾರ ಅಂತ ಮಾಡಿದ್ದೆ ನಾನು.
ದೀಪಾ ಕೆಲಸ ಮಾಡಾಕತ್ತಿದ್ಲು. ಇವ್ರ ಅಣ್ಣ ಒಂದು ಸಾಂಗ್ ಹಾಡಿ ಕೇಸಿಂದ ಏನು ಮಾಡ್ಯಾನ, ಸ್ಟೇಟಸ್ ಹಾಕ್ಯಾನ ಅದನ್ನು ಓನ್ ವಾಯ್ಸ್ ಒಳಗೆ ಹಾಡಿ ಸ್ಟೇಟಸ್ ಇಟ್ಟಾನ.
ಸ್ಟೇಟಸ್ ಹಾಕ್ಯಾನ ಗಾಡಿ ಮ್ಯಾಗ ಹೋಗ.
ನಾನು ನೋಡೀನಿ ಅದನ್ನು, ಓ ಚಲೋ ಹಾಡ್ಯಾನಲ್ಲ ಅನ್ನಿಸ್ತು. ಈಕಿ ವಾಯ್ಸ್ ಕಂಡಿಡ್ತಾಳೇನಂತ ಈಕಿಗೆ ತೋರ್ಸೀನಿ. ಅವ್ರ ಅಣ್ಣನ ವಾಯ್ಸ್ ಕಂಡಿಡ್ಯಾಕಾಗಿಲ್ಲ ಈಕಿ. ಯಾರು ಹಾಡ್ಯಾರ ಯಾರು ಹಾಡ್ಯಾರ ಅಂತ.
ಹಾಂ ಹಾಂ, ಅದ್ರ ಅರ್ಥ ಏನು ಹೇಳು? ಅಟ್ ಚಂದ ಆಡ್ಯಾನ ಅಂತ ಅರ್ಥದ.
ಅದೇ ನಾ ಚಂದ ಹಾಡಿಲ್ಲ ಅಂತ ಎಲ್ಲಿ ಅನ್ನಕತ್ತೀನಿ ಯವ್ವ, ಚಂದ ಹಾಡ್ಯಾನಂತ ಅನ್ನಕತ್ತೀನಲ್ಲ, ಭಾರಿ ಹಾಡ್ಯಾನ.
ಹಾಂ,
ಅದನ್ನು ಹಾಕು ಲಾಗೊಳಗೆ ಅದನ್ನ ಏನು ಮಾಡ್ಯಾನಂದ್ರೆ ಚಲೋ ಹಾಡ್ಯಾನ. ಲಾಸ್ಟಿಗೆ ಒಂದು ಸ್ವಲ್ಪ ಎಳ್ದಾನಲ್ಲ, ಒಂದು ಸ್ವಲ್ಪ ಏನು ಸಿಂಗರ್ ಅಲ್ಲ ಅವನು, ಏನೋ ಪ್ರಯತ್ನ ಮಾಡ್ಯಾನ, ಚಲೋ ಹಾಡ್ಯಾನ.
ಅವನಿಗೂ ಹಾಡ್ಬೇಕಂತ ಭಾಳ ಆಸೆ ಇತ್ತು. ನಾ ಅಲ್ಲಿದ್ನಲ್ಲ,
ಒಂದು ಲಾಸ್ಟಿಗೆ ಎಲ್ಲೋ ಒಂದು ಕಡೆ ಲಾಸ್ಟಿಗೆ ಅಂತ ಎಳ್ದಾನ ಅದನ್ನು. ಒಂದು ಸ್ವಲ್ಪ ದನಿ ಕ್ರ್ಯಾಕ್ ಆಗೈತೆ ಅಲ್ಲಿ ಏನೋ.
ಇಲ್ಲ ನನಗೆ ಒಂದೊಂದ್ಸಲ ಅಂತಿದ್ನ ದೀಪಾ, ಇನ್ಸ್ಟಾಗ್ರಾಮ್ದಾಗ ಇಬ್ಬರು ಹಾಡಾಡಿ ಬಿಡುಮ ಅಂತ ಅನ್ನತ್ತಿದ್ದ ಪಾಪ.
ಹ್ಞೂ, ವಿಡಿಯೋ ಕಾಲ್ ಒಳಗೆ ಆಡ್ರಿ, ವಿಡಿಯೋ ಕಾಲ್ ಒಳಗೆ ಮಾಡ್ರಿ.
ಹಾಡಲಿಲ್ಲ. ಹಾಂ, ವಿಡಿಯೋ ಕಾಲ್ ಒಳಗೆ ಸೌಂಡ್ ಚಂದ ಬರಂಗಿಲ್ಲ ಅದು.
ನೋಡಬೇಕು ನಿನ್ನನ್ನೇ ನೆನಪಾದರೆ ತಕ್ಷಣವೇ, ಹೇಳಲಾಗದಿ ಪಾಡು ಅನುರಾಗದ ಲಕ್ಷಣವೇ, ಜೀವಕಿಗೆ ಒಂದೇ ಹಂಬಲ ಪ್ರೀತಿಯನ್ನು ನಾನು ನಂಬಲ.
ನಿಮ್ಮ ಅಣ್ಣನಿಗೋಸ್ಕರ ಒಂದು ಸಾಂಗ್ ಡೆಡಿಕೇಟ್ ಮಾಡು.
ನಾನಾ?
ಹ್ಞೂ. ಅಣ್ಣ ನಮ್ಮೋನಾದರೂ ಅತ್ತಿಗೆ ನಮ್ಮೋಳ, ಬಾಳೆ ನಮ್ಮದಾದರೂ ಭಾಗ್ಯ ನಮ್ಮದ.
ನೀ ಡೆಡಿಕೇಟ್ ಮಾಡತ್ತೇನು ನಾ ಮಾಡ್ಬೇಕ? ಆಹಾ, ನಮ್ಮ ನನಗಿನ್ನ ಅದ್ಕಿನೇ ಬಂದಿಲ್ಲ ಅಲ್ಲ.
ಹ್ಞೂ, ಇರಲಿ, ಯಾವ್ದು ಹಾಡು.
ಹಂಗೆ ಅದ್ಕಿ ಬರ್ಲಾರೇನು?
ಇಲ್ಲ, ನಿಮ್ಮ ಅಣ್ಣಗೆ ಒಂದು ಸಾಂಗ್, ನಿಮ್ಮ ಅಣ್ಣಗೆ ಒಂದು ಸಾಂಗ್ ಡೆಡಿಕೇಟ್ ಮಾಡು. ದೀಪಾ ಅವರ ಅಣ್ಣಗೆ ಒಂದು ಸಾಂಗ್ ಡೆಡಿಕೇಟ್ ಮಾಡ್ತಾಳೆ ನೋಡ್ರಿ.
ನಾನು ನೋಡಿದ ಮೊದಲ ವೀರ, ಬಾಳು ಕಲಿಸಿದ ಸಲಹೆಗಾರ, ಬೆರಗು ಮೂಡಿಸೋ ಜಾದುಗಾರ ಅಣ್ಣ, ಗದರು ಮೀಸೆಕಾರ, ಮನಸ್ಸೇ ಕೋಮಲ, ನಿನ್ನ ಹೋಲೋ ಕರುಣ ಯಾರಿಲ್ಲ ಅಣ್ಣ, I love you ಅಣ್ಣ.
ಅಣ್ಣ. ಏ ಹೊಡ್ರಿ ಚಪ್ಪಾಳೆ, ಟ್ಯಾಗ್ ಮಾಡಿರಿ ನಿಮ್ಮ ಅಣ್ಣ ತಂಗಿ ಈ ಲಾಗ್ನ. ಸ್ವಲ್ಪ ಜನ ಕಿವಿ ಚುಚ್ಚು ಲಾಗೊಳಗೆ ದೀಪಾ ಅವ್ರ ಅಣ್ಣ ಬಂದಾನ ಅಂತ ಕ್ಯಾಪ್ಷನ್ ಹಾಕಿದ್ದೆ ನಾನು. ಅದ್ರೊಳಗೆ ಅವ್ರ ಅಣ್ಣ ಬಂದಿದ್ದ, ಇಲ್ಲಿ ಇರೋರು ಅವ್ರ ಅಣ್ಣ ಅಲ್ಲಿಂದ ಬರೋಕ್ಕಾಗಲ್ಲ ಅಂತ. ಇದು ಒಂದು ಡೌಟ್ ಇರುತ್ತೆ ನಿಮಗೆ. ಮತ್ತು ಅವ್ರ ಅಣ್ಣ ಮಾತಾಡಿಸ್ತಾರನ, ಅವ್ರ ಮನ್ಯಾಗ ಯಾರು ಮಾತಾಡ್ಸಲ್ಲ, ಮತ್ತು ಹಿಂಗೆ ಆಗೈತಲ್ಲ, ಮತ್ತು ಅವ್ರ ಅಣ್ಣ ಮಾತಾಡ್ಸ್ತಾರನೋ ಅಂತ ಡೌಟ್ ಇರುತ್ತೆ. ಮಾತಾಡಿಸ್ತಾರ. ಇದ್ರೊಳಗೆ ಸುಮ್ಮನೆ ಈಗ ಅವ್ರ ಬಗ್ಗೆ ಏನು ಹೇಳೋದು, ಅವನ ಬಗ್ಗೆ ಹಂಗದಾನ ಹಿಂಗದಾನ ಅಂತ. ಅವ ಒಳ್ಳೆ ಮನುಷ್ಯ. ಇದು ನಡ್ಬಾರ್ಕ ಯಾವ ಜಂಜಾಟಕ್ಕೂ ಬಂದಿಲ್ಲ ಅವ, ಇನ್ನೂ ಮಟ್ಟ ಬರೋದಿಲ್ಲ. ಅವನಿಗೆ ಗೊತ್ತು ಯಾವುದು ತಪ್ಪು ಯಾವ್ದು ಸರಿ ಅಂತ. ಅದಕ್ಕೆ ಅವ ಯಾರಿಗೂ ಏನು ಹೇಳಕ್ಕೆ ಹೋಗಿಲ್ಲ. ಅವ್ನ ಪಾಡಿಗೆ ಅವ ಇರ್ತಾನೆ. ಬಟ್ ಅವ ತಂಗಿ ಮೇಲೆ ಎಷ್ಟು ಪ್ರೀತಿ ಇರ್ಬೇಕು ಅಷ್ಟು ಪ್ರೀತಿ ಅದನ್ನು ತೋರಿಸ್ಕೊಳ್ಳಲ್ಲ. ಬಟ್ ಒಬ್ಬೊಬ್ರು ಹಂಗೆ ಇರ್ಲಿ ಬಿಡ್ರಿ. ಈಕಿ ನೋಡಿ ಎಷ್ಟು ಚಂದ ಕೇಳೋದು ಗೊತ್ತಾ. ಅದಕ್ಕೆ ನಿಮ್ಗೊಂದು ಡೌಟ್ ಇರುತ್ತೆ, ಮತ್ತು ಅವ್ರು ಮನ್ಯಾಗ ಮಾತಾಡ್ಸಲ್ಲ ಅಂತ್ರಿ, ಅವ್ರ ಅಣ್ಣ ಹೆಂಗೆ ಮಾತಾಡ್ಸ್ತಾನ ಅಂತ. ಇದ್ರಾಗ ಅವ್ರ ಅಣ್ಣಂದು ಏನೂ ಇದು ಇಲ್ಲ, ಗೊತ್ತಿರುತ್ತೆ ನಿಮ್ಗೆ. ಸ್ವಲ್ಪ ಜನ ಅಣ್ಣ ತಂಗಿ ಏನಾದರೂ ಹಿಂಗೆ ಮಾತು ಬಿಡಲ್ಲ. ಈಗ ಮನ್ಯಾಗ ಯಾರ್ಯಾರು ಜಗಳ ಆಡಿರ್ತೀವಿ ನಾವು, ಆದ್ರೆ ಒಬ್ಬರ ಜೋಡಿ ಮಾತಾಡ್ತಿರ್ತೀವಲ್ಲ, ಆ ಥರ.
ನಮ್ಮ ಅಣ್ಣ ನಾವು ಇನ್ನೋರ್ಗು ಇಷ್ಟು ದೊಡ್ಡೋರಾಗಿವಂದ್ರೆ ಲೈಫ್ ಒಳಗೆ ಒಂದು ದಿನ ನಾವು ಜಗಳ ಆಡಿಲ್ಲ, ಜಗಳ ಆಡಿ ದೂರ ಆಗಿಲ್ಲ, ಮಾತು ಬಿಟ್ಟಿಲ್ಲ.
ಹ್ಞೂ ಹ್ಞೂ ಯಾರು ಅಣ್ಣ ತಂಗಿ ಹಂಗೆ ಜಗಳ ಆಡಿ ಮಾತಾಡ್ತಾರೆ?
ಒಂಥರ ಒಂದು ಕಾಮನ್ ಆಗಿ ಹಿಂಗೆ ಮಾತಾಡಲ್ಲ, ನಾ ನಿನ್ ಜೋಡಿ ಮಾತಾಡಲ್ಲ ಹಿಂಗೆ.
ಜಗಳ ಆಡಿಲ್ಲ ನೀವು? ನೀವು ಜಗಳ ಆಡಿಲ್ಲ?
ಒಟ್ಟು ಸಣ್ಣವ್ರಿದ್ದಾಗ, ಇನ್ನ ಸಣ್ಣವ್ರಿದ್ದಾಗ
ಮತ್ತು ಉಪ್ಪಿನಕಾಯಿ ತೊಗೊಂಡು ಪಚ್ಚನ ಮಾರಿ ಹೊಡೆದಿದ್ದೆ.
ಆ ಜಗಳ ಬೇರೆ, ನಾವು ಮಾತು ಬಿಟ್ಟಿದ್ದಿಲ್ಲ.
ಹ್ಞೂ
ಸಣ್ಣ ಸಣ್ಣವ್ರಿದ್ದಾಗ ಜಗಳ ಬೇರೆ ಇರ್ತಾವಿಲ್ಲ.
ಹ್ಞೂ
ಒಂದ್ಸಲ ಅದು ಹೇಳಿತ್ತಲ್ಲ, ಇಲ್ಲೇ ಬಂದಾಗ ಕರ್ಯಾಕೆ ಬಂದಾಗ ಹೇಳಿದ್ದೆ.
ಹ್ಞೂ ಕ್ರ್ಯಾಕ್ ಬಂದಾಗ ಕ್ರ್ಯಾಕ್ ಅನ್ನವ.
ಅವ ಕರ್ಯಾಕೆ, ನಾನು ಕರ್ಯಾಕೆ ಬಂದಾಗ ಹೇಳಿದ್ನಲ್ಲ ಅದು.
ಹೌದಾ? ಪುಟ್ಟಿ ಕೂಚು. ನಮ್ಮ ರಾಜಾರಾಣಿ ಬರಾಕತ್ತಾರ, ಅವ್ರಿಗೆ ಅನ್ಸಾಕತ್ತಾಳ ದೀಪ.
ಏನಾಯ್ತು? ಏನಾಯ್ತ? ಜೈಸೆ ದೀಪ ನೋಡ್ರಿ ಇಲ್ಲಿ ಹೆಂಗೆ ಮಾಡಾಕತ್ತಾವ. ಸುಮ್ಮ ಅವ್ರಿಗೆ ಈ ಕಡೆ ಕಾನ್ಸಂಟ್ರೇಟ್. ಬರುವ ಈಗ ಬಂದ್ರು ನೋಡಿ ಇಲ್ಲಿ. ಬಾ ಜಲ್ದಿ ಬಾ, ನೋಡ್ ಬಾ. ಬಂದಾರ ನೋಡ್ ಬಾ ಇಲ್ಲಿಗ. ಹಾಂ, ಹಂಗೆ ಡಾಕ್ಟರ್ ನೋಡಕತ್ತ. ಅಯ್ಯಪ್ಪ, ಇವ ಎಂತ ಪ್ರೇಂಜ್ ಮಾರ್ರೆ.
ನಾನು ಜುಮ್ಮನ್ ಹೋಗ್ಬೇಕಂತ ಮಾಡಿದ್ದೆ ನಾನು. ದೀಪ ಅಲ್ಲೇ ಆಫ್ ಮಾಡಿಲ್ಲ.
ಅಯ್ಯಪ್ಪ.
ಅಂಜಿದ ಒಣಗಡೆ ಅಂಜಿದಿಲ್ಲ ಕರ್ರ.
ಮನೆ ಅಂಜಿಲ್ಲ, ಆದ್ರೆ ಒಂದು ಕ್ಷಣಕ್ಕೆ ಅಂಜಿನ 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 ಅಂಜಿನ
ಯಾಕೆ ಅಣ್ಣ ಅಂಜಿಲ್ಲ ಅಂತ ಯಾಕಂತಾರ?
ಅಂಜಾನ.
ಅಂಜಿನ.
ಸಡ್ಲಾಗಿದ್ ನಾ ನೋಡಿದ್ನಲ್ಲ ದೂರ ನಿಂತ ರಿಯಾಕ್ಷನ್. ಚಡ್ಲಾಗಿದ್ನ ಪಾಪ ನಿಮ್ಮ ದೊಡ್ಡಪ್ಪ ಚಡ್ಲಾಗಿದ್ದ. ಚಡ್ಲು ಏನಾಗಿದ್ದ? ಚಡ್ಲು. ತಗೊಳ್ಳಿ ಇವನ್ನ. Good morning guys, very very good morning. ಸಾಕಾಗೈತೆ ಕಡೆ. ಹೌದು, ಬೈದಿನ ಅವನಿಗೆ ಇನ್ನ ಈಗ. ಆ ಅಕ್ಕ ಇಷ್ಟೊತ್ತು ಒಂದು ಹಾಫ್ ಆನ್ ಅವರ್ ಎತ್ಕೊಂಡು ಕೂತಾಳ. ಎಷ್ಟೊತ್ತು ಎತ್ಕೊಂಡೈತಿ ಎತ್ಕೊಂಡೈತಿ. ಈಗ ಒಂದು ಸ್ವಲ್ಪ ತಳಗಿಳಿಸಿ ಅಳೋದಂತ ಮತ್ತೆ. ಇಷ್ಟೊತ್ತು ಎತ್ಕೊಂಡಿದ್ದು ಸಾಕಾಗಿಲ್ಲ, ಚಂತನ 24 ಅವರ್ಸು ಎತ್ಕೊಂಡೇ ಇರ್ಬೇಕಂತ. ಎಲ್ಲಿ ಹೋಗಿ ಹಂಗೆ ಹಿಂಗೆ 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 ಮೊದಲು ನೀನ ಒಂದು ಕಡೆ ನಿಂದ್ರಕ್ಕೆ ಕಲ್ತಿಲ್ಲ, ದಿಮಾಕ ಚಾಲು ಮಾಡ್ಯಾನ ಮೊದಲ. ಅದಕ್ಕಿನ್ನ ಮೊದಲ ನೋಡ್ತಾ ನೋಡೋದಕ್ಕ ಅವ್ರವ ನನ್ನ ಕಾಯಿ ಬಿಟ್ಟು ಆಕಿ ಹೋಗ್ಬಿಡ್ತಾಳೆ ಕೆಲ್ಸಕ್ಕೆ. ನಾ ಇಲ್ಲಿ ಚಂತನ ಎತ್ಕೊಂಡು ಕುಂದ್ರಬೇಕು. ಏ ಮುಗಿತಿಲ್ಲ ಕೆಲಸನಿಂದ? ಆಕಿ ತಾಸಿಗೊಂದು ಕೆಲಸ ಮಾಡಿ ಆಕಿ ಬರ್ತಾಳೆ. ಹ್ಞೂ, ಎಟ್ಟ ಬರ್ತ ನನಗೆ ಆ ಕಡೆ ಬೈತಿ ನೋಡ. ನಾನು ಕಾಮಿಡಿ ಕಾಮಿಡಿ ಮಾಡಿದ್ನಪ್ಪ, ಕಾಮಿಡಿ ಮಾಡಿದ್ದೆ ನಾನು ಆರೋನ್ ಜೊತೆ ಕಾಮಿಡಿ. ಎಷ್ಟು ಒದಾಡ್ತಾನೆ ನೋಡ್ರ. ಏನಾಗೈತೆ ಅಂತ, ಏನು ಬೇಕಂತ, ಇಂಥದ್ದು ಬೇಕನ್ನೋದಕ್ಕೆ ಏನರ ಒಂದು ರೀಸನ್ ಬೇಕಿಲ್ಲ ನಿನಗೆ? ಒದ್ದಾಡಕ ಸುಳ್ ಸುಳ್ಳೆ ಸುಳ್ ಸುಳ್ಳೆ ಸುಳ್ ಸುಳ್ಳೆ ಕಾಡ್ಸಕ್ಕೆ. ಇಂಥದ್ದು ಆಗೈತೆ ನನಗೆ, ಇಂಥದ್ದು ಬೇಕು ಅಂತ ಹೇಳ್ಬೇಕು. ಸುಳ್ಳೆ ಒದ್ದಾಡಿದ್ರೆ ಏನದು ಅರ್ಥ ಇಲ್ಲ, ಪತ್ರ ಇಲ್ಲ, ಲೆಕ್ಕ ಇಲ್ಲ. ಸುಮ್ಮ ಬೈತ್ ಅವನಿಗೆ ಹಂಗೆ. ದೀಪಾ ಬಾಯ್. ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಮು. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ. Love you all, take care, bye. ಒಂದು ಸ್ವಲ್ಪ ಕೆಲಸಗಳು ಜಾಸ್ತಿಯಾಗಿ ಬ್ಯುಸಿ ಆಗಿದ್ವಿ, ಅದಕ್ಕೆ ಕರೆಕ್ಟಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ದೀಪಾ ಬಾಯ್. ಮೊದಲು ಕುಡ್ದಾರ ಕುಡಿ ನೀರು. ಬಾಯ್ ಬಾಯ್ ಮಾಡು. Bye guys.